ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಫ್ರೆಂಡ್ಸ್, ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಅಂದರೆ ಬಿ ಎಮ್ ಟಿ ಸಿನಲ್ಲಿ ಕಂಡಕ್ಟರ್ ಹುದ್ದೆಗಳ ಅರ್ಜಿ ಕರೆದಿದ್ದರು.
B M T ಸಿನಲ್ಲಿ
ಇವಾಗ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ ಅಂತ. ಈ ವಿಡಿಯೋದಲ್ಲಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಮತ್ತು ರಿಜಿಸ್ಟರ್ ಹೇಗೆ ಮಾಡ್ಕೋಬೇಕು ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿ ಕೂಡ ದೊರೀತಿದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಬಿ ಎಮ್ ಟಿ ಸಿದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿಗೆ ಇವಾಗ ಸುಮಾರು ದಿನದಿಂದ ಇದನ್ನು ನೋಟಿಫಿಕೇಶನ್ ಬಿಟ್ಟಿದ್ರು. ಇವಾಗ ಅರ್ಜಿ ಸಲ್ಲಿಕೆ ಆರಂಭ ಡೇಟ್ ಕೊಟ್ಟಿದ್ದಾರೆ, ಅದು ಇವತ್ತಿನಿಂದ ಆರಂಭವಾಗಿದೆ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಏನಿದೆ ಅಂತ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು, ಹಾಗೆ ಇನ್ನು ಕೊನೆಗೆ ನಿಮಗೆ ಈ ಮಾಹಿತಿ ಇಷ್ಟ ಆದರೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಮೊನ್ನೆ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿಡುಗಡೆ ಮಾಡಿದಂಥ ನೋಟಿಫಿಕೇಶನ್ ಇದೆ. ಪಿ ಡಿ ಎಫ್ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿರ್ತಕ್ಕಂಥ ಕಂಡಕ್ಟರ್ ಹುದ್ದೆಗಳ ಅರ್ಜಿ ಕರೆದಿದ್ದರು. ಇಲ್ಲಿ ಸುಮಾರು ಎರಡು ಸಾವಿರದ ಐದುನೂರು ಹುದ್ದೆ ಹುದ್ದೆಗಳು ಟೋಟಲಾಗಿ ಎಚ್ ಕೆ ಮತ್ತು ನಾನ್ ಎಚ್ ಕೆ ಅಂತ ಎರಡು ಸಾವಿರದ ಎಂಟುನೂರ ಎಂಬತ್ತಾರಿವೆ. ಇಲ್ಲಿ ಟೋಟಲ್ ಹುದ್ದೆಗಳು ತಾವು ನೋಡ್ಕೋಬೋದು. ಇದು ನಾನ್ ಎಚ್ ಕೆ ಆಗಿದೆ, ಎರಡು ಸಾವಿರದ ಎಂಟುನೂರ ಎಂಬತ್ತಾರು ಹುದ್ದೆಗಿವೆ. ಇಲ್ಲಿ P U C pass apply ಮಾಡಬೇಕಂತ ಕೊಟ್ಟಿದ್ದಾರೆ. P U C, commerce, science ಯಾವುದಾದ್ರೂ ಒಂದು. ಆಮೇಲೆ ten plus two E C I C, I C S, C B S ಯಾವ್ದಾದ್ರು ಪಾಸ್ ಆಗಿರಬೇಕು, ಅಥವಾ ಮೂರು ವರ್ಷಗಳ ಡಿಪ್ಲೊಮಾ ಪಾಸ್ ಆದರೂ ಕೂಡ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಆಮೇಲೆ second P U C pass ಆದರೂ ಕೂಡ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಇವಾಗ ತಮಗೆ ನೋಟಿಫಿಕೇಶನ್ ಎಲ್ಲ ಗೊತ್ತಿರುತ್ತದೆ, ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ವಯೋಮಿತಿ ಯಾವ ರೀತಿ ಇರಬೇಕು, ಹೈಟು ಪುರುಷ ಮತ್ತು ಮಹಿಳೆಯರಿಗೆ ಕೊಟ್ಟಿದ್ದಾರೆ. ಹೈಟು ಒಂದುನೂರ ಅರವತ್ತು ಸೆಂಟಿಮೀಟ್ರ್ ಪುರುಷರಿಗೆ ಇರಬೇಕು, ಮಹಿಳೆಯರಿಗೆ ನೂರ ಐವತ್ತು ಸೆಂಟಿಮೀಟ್ರ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಫೀಸ್ ಬಂದ್ಬಿಟ್ಟು ವಯೋಮಿತಿ ಹದಿನೆಂಟರಿಂದ ನಲವತ್ತೈದು ವರ್ಷದೊಳಗೆ ವಯೋಮಿತಿ ಇರುತ್ತದೆ. ಆಯಾ ಕಾಸ್ಟ್ ಸಂಬಂಧಪಟ್ಟಂತೆ ಬೇರೆ ಬೇರೆ ಆಗಿರುತ್ತದೆ, ನೋಡ್ಕೊಂಡು ಅಪ್ಲೈ ಮಾಡಿ. ಆಮೇಲೆ ಇಲ್ಲಿ ತರಬೇತಿ ಅವಧಿ ಮತ್ತು ಪೇಮೆಂಟಲ್ಲಿ ಕೊಟ್ಟಿದ್ದಾರೆ ಒಂಬತ್ತು ಸ ಒಂಬತ್ತು ಸಾವಿರ ಒಂದುನೂರು ಅಂತ. ಆಮೇಲೆ ಇಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು ಹದಿನೆಂಟು ಸಾವಿರದ ಆರುನೂರ ಅರವತ್ತರಿಂದ ಇಪ್ಪತ್ತೈದು ಸಾವಿರದ ಮುನ್ನೂರು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಅರ್ಜಿ ಸಲ್ಲಿಸೋ ವಿಧಾನ ಇಲ್ಲಿ K E R website K E website ಮೂಲಕ ತಾವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಇಲ್ಲಿ ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಅದನ್ನು ಹೇಗೆ ತೋರಿಸ್ತೀನಿ ಅಂತ. ಲಾಸ್ಟ್ ಡೇಟು ಇದು ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಶುಲ್ಕ ಬಂದ್ಬಿಟ್ಟು ಏಳ್ನೂರ ಐವತ್ತು ರೂಪಾಯಿ ಇದೆ. ಎಸ್ ಸಿ ಎಸ್ ಟಿ ಅವರಿಗೆ ಐದುನೂರು ರೂಪಾಯಿ ಇದೆ. ಇದು ರಿಫಂಡ್ ಆಗೋದಿಲ್ಲ ಅಂತ ಕೊಟ್ಟಿದ್ದಾರೆ. ನೋಡ್ಕೊಂಡು ಅಪ್ಲೈ ಮಾಡಿ, ಕರೆಕ್ಟಾಗಿ ನೋಡ್ಕೊಂಡು ಅಪ್ಲೈ ಮಾಡಿ. ಇವಾಗ ನಾವು ಹೀಗೆ ರಿಜಿಸ್ಟರ್ ಹೇಗೆ ಮಾಡಬೇಕಂತ ನೋಡೋಣ. ಇಲ್ಲಿ ನೋಡಿ, ಇದು ಕರ್ನಾಟಕ ಪರೀಕ್ಷೆ ಪ್ರಾಧಿಕಾರ ಅಂದರೆ ಕೆ ಇ ವೆಬ್ಸೈಟ್ ಮೂಲಕ ಕೊಟ್ಟಿದ್ದಾರೆ ಲಿಂಕನ್ನು. ಈ ಮೊದಲನೇದಾಗಿ B M T C online application link H K ಕೊಟ್ಟಿದ್ದಾರೆ. ಆಮೇಲೆ B M T C online link non H K ಕೊಟ್ಟಿದ್ದಾರೆ. ಇಲ್ಲಿ ನೀವು ಎಚ್ ಕೆಗೆ ಇದ್ದರೆ ಇದನ್ನು ಕ್ಲಿಕ್ ಮಾಡಿ, ನಾನ್ ಎಚ್ ಕೆಗೆ ಇದನ್ನು ಕ್ಲಿಕ್ ಮಾಡಿ. ಇವಾಗ ನಾನು ನಾನ್ ಎಚ್ ಕೆ ಇರೋದ್ರಿಂದ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸ್ವಲ್ಪ ವೇಟ್ ಮಾಡಬೇಕು, ಸರ್ವರ್ ಬಿಜಿ ಇದೆ. ಇಲ್ಲಿ ಅಪ್ಲಿಕೇಶನ್ ನಂಬರು, ಅರ್ಜಿದಾರರ ಹೆಸರು ಮತ್ತು ಜನ್ಮ ದಿನಾಂಕ, ಇಲಾಖೆ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಕ್ಯಾಪ್ಚಾ ಹಾಕೋಕ್ಕೆ ಹಾಕೋಗುತ್ತೆ. ನೀವು ಫಸ್ಟ್ ಟೈಮ್ ಹಾಕ್ತಾಯಿದ್ರೆ ಇಲ್ಲಿ ಮೂರು ಆಪ್ಷನ್ ಕೊಟ್ಟಿದ್ದಾರೆ. ಲಾಗಿನ್, ರಿಜಿಸ್ಟರ್ ಅಪ್ಲಿಕೇಶನ್ ಅಂತ, new application registration, edit registration, ಮೂರು ಆಪ್ಷನ್ ಕೊಟ್ಟಿದ್ದಾರೆ. ನೀವು ಫಸ್ಟ್ ಟೈಮ್ ಹಾಕೋದಿದ್ರೆ ಇಲ್ಲಿ ನ್ಯೂ ಅಪ್ಲಿಕೇಶನ್ ರಿಜಿಸ್ಟರ್ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಅದು ಇಲ್ಲಿ ಮೊದಲಿಗೆ ನೋಡ್ಕೋಬೋದು, K A requirement online application ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲಾಖೆ ಬಂದ್ಬಿಟ್ಟು ಬಿ ಎಮ್ ಟಿ ಸಿ ಆಗಿರುತ್ತದೆ. ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಅರ್ಜಿ ಸಲ್ಲಿಸುವ ಪೋಸ್ಟ್ ಹೆಸರು ಕಂಡಕ್ಟರ್ ಅಂತ ಕೊಟ್ಟಿದ್ದಾರೆ, ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಭಾವಚಿತ್ರ ಒಂದು ಫೋಟೋ, ನಿಮ್ಮ ಫೋಟೋ ಒಂದು ಸ್ಕ್ಯಾನ್ ಮಾಡಿ ಹಾಕಬೇಕಾಗತ್ತೆ. ಆಮೇಲೆ ಅರ್ಜಿದಾರ ಹೆಸರು ಹಾಕಬೇಕಾಗತ್ತೆ. ಮೊದಲಿಗೆ ಇಲ್ಲಿ ಎಸ್ ಎಲ್ ಸಿ ಮಾರ್ಕ್ಸ್ನಲ್ಲಿ ಇರುತ್ತೆ. ಡೇಟ್ ಆಫ್ ಬರ್ತು, ತಾಯಿ ಹೆಸರು, ತಂದೆ ಹೆಸರು, ಜೆಂಡರ್ ಮೇಲಿದ್ರೆ ಮೇಲು, ಫಿಮೇಲ್ ಇದ್ರೆ ಫಿಮೇಲು, ಹೈಟ್ ಎಷ್ಟಿದೆ ಹೈಟ್ ಎಷ್ಟಿದೆ ಅಷ್ಟು ಇಲ್ಲಿ ಒನ್ ಸಿಕ್ಸ್ಟಿ ಎಷ್ಟಿದೆ ನೋಡ್ಕೊಂಡು ತಾವು ಸಲ್ಲಿಸ್ಬೋದು. ಎಕ್ಸಾಂಪಲ್ ಒನ್ ಸೆವೆಂಟಿ ಹಾಕ್ತೀನಿ. ನಿಮ್ಮ ಶಾಶ್ವತ ವಿಳಾಸ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇರುತ್ತೆ ಆ ರೀತಿ ಅಡ್ರೆಸ್ಸನ್ನು ಹಾಕಿ. ಇಲ್ಲಿ ನಿಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡಿ, ಯಾವ ಜಿಲ್ಲೆ ಇದೆ ಅದನ್ನು ನೋಡ್ಕೊಂಡು ಬೆಳಗಾವಿ ತೊಗೊಳ್ಳೋಣ. ನಿಮ್ಮ ತಾಲೂಕು ಯಾವುದಿದೆ ಅದನ್ನು ತೊಗೊಳ್ಳಿ, ನಿಮ್ಮ ತಾಲೂಕು ಚಾಯ್ಸ್ ಮಾಡ್ಕೊಳ್ಳಿ. ಆಮೇಲೆ ರಾಜ್ಯ ಕರ್ನಾಟಕ ಬಂದಿರುತ್ತೆ, ಪಿನ್ ಕೋಡ್ ಹಾಕಿ ನಿಮ್ಮ ಊರದ್ದು. ಆಮೇಲೆ ಮೇಗಿನ ಅಡ್ರೆಸ್ಸು ಸೇಮ್ ಇದ್ದರೆ ಇದನ್ನು ಟಿಕ್ ಮಾಡಿ, ಅದು ಎಡಗಡೆ ಕೆಳಗಡೆ ಸೇಮ್ ಬರುತ್ತೆ. ಇನ್ನು ಫಿಲ್ ಮಾಡಲಿಕ್ಕೆ ತೋರಿಸ್ತಲ್ಲ. ಆಮೇಲೆ ನೆಕ್ಸ್ಟ್ ಬಂದರು ನಿಮ್ಮ ಇಮೇಲ್ I D ಹಾಕಬೇಕಾಗುತ್ತೆ, ಚಾಲ್ತಿರ್ತಕ್ಕಂಥ ಇಮೇಲ್ I D ಮತ್ತು ಮೊಬೈಲ್ ಸಂಖ್ಯೆ ಮತ್ತು ಆಧಾರ್ ಕೊನೆಯ ನಾಲ್ಕು ಅಂಕಿಗಳನ್ನ ಹಾಕಬೇಕಾಗತ್ತೆ ಇಲ್ಲಿ. ಆಮೇಲೆ S L C passing board ಯಾವುದಿದೆ ಅದನ್ನು ಹಾಕಿ. ಆಮೇಲೆ S L C register number ಹಾಕಬೇಕಾಗತ್ತೆ. ಆಮೇಲೆ ಎಸ್ ಎಲ್ ಸಿ ತೇರ್ಗಡೆಯಾದ ವರ್ಷ, ಆಮೇಲೆ S S L C school code, ಅದು ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಇರುತ್ತೆ, ಅದನ್ನು ನೋಡ್ಕೊಂಡು ಹಾಕಿ. ಇಲ್ಲದ್ರೆ ಬಿಟ್ಟು ನಡೀತೈತೆ. ಆಮೇಲೆ ಮೀಸಲಾತಿ ನಿಮ್ಮ ಕೆಟಗರಿ ಯಾವುದು ಬರುತ್ತೆ ಅದನ್ನು ಚೂಸ್ ಮಾಡ್ಕೊಳ್ಳಿ. ಇಲ್ಲಿ ಜನರಲ್ ಒ ಬಿ ಸಿ ಯಾವುದಿದೆ ಅದನ್ನು ನೋಡ್ಕೊಂಡು ಟಿಕ್ ಮಾಡಿ. ಆಮೇಲೆ ಪ್ರವರ್ಗ ವರ್ಗ ಆರ್ ಡಿ ಸಂಖ್ಯೆ ಅಂದರೆ ನಿಮ್ಮ ಕಾಸ್ಟ್ ಇನ್ಕಮ್ದು ಆರ್ ಡಿ ನಂಬರ್ ಬೇಕಾಗುತ್ತೆ, ಇಲ್ಲಿ ಆರ್ ಡಿ ನಂಬರ್ ಹಾಕಬೇಕಾಗತ್ತೆ. ಜಾತಿ ಹೆಸರು ಹಾಕಬೇಕಾಗತ್ತೆ. ಆರ್ ಡಿ ಪ್ರಮಾಣ ಪತ್ರದ ಡೇಟು, ಇಶ್ಯೂ ಡೇಟು ಮತ್ತು ವಾರ್ಷಿಕ ಇನ್ಕಮ್ ಆಟೋಮೆಟಿಕ್ಕಾಗಿ ಬರುತ್ತೆ ಅಂತ ಎಂಬುದು ಹಾಕಿ. ಇಲ್ಲಿ ಎಕ್ಸ್ ಸರ್ವಿಸ್ ಮಾಡಿದರೆ ಇದನ್ನು ಟಿಕ್ ಮಾಡಿಲ್ಲ ಅಂತ ನೋ ಅಂತ ಹಾಕಿ. ಇಲ್ಲಿ ನೀವು ಇತರೆ ಇದರ ಅಡಿಯಲ್ಲಿ ಮೀಸಲಾತಿ ಕ್ಲೈಮ್ ಮಾಡುತ್ತಿದ್ದೀರಾ ಕೇಳಿದ್ದಾರೆ. ಇದನ್ನು ನೀವು ಕನ್ನಡ ಮಾಧ್ಯಮ ರೂರಲ್ ಇದ್ದರೆ ಇವೆರಡನ್ನೂ ಟಿಕ್ ಮಾಡ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಏನಿಲ್ಲ, ಟಿಕ್ ಮಾಡ್ಕೊಂಡು ನೆಕ್ಸ್ಟ್ ಹೋಗ್ಬೇಕಾಗತ್ತೆ. ಮುಂದಿನ ಪ್ರೊಸೆಸ್ ಬಂದ್ಬಿಟ್ಟು ವಿದ್ಯಾರ್ಹತೆ ವಿವರ ಕೊಟ್ಟಿದ್ದಾರೆ. ಇಲ್ಲಿ ನೀವು ಹತ್ತನೇ ಹತ್ತನೇ ಅಥವಾ ಪಿ ಯು ಸಿಯಲ್ಲಿ ಕನ್ನಡ ಭಾಷೆಯನ್ನು ವ್ಯಾಸಂಗ ಮಾಡಿದ್ದೀರಾ ಅಂತ ಕೇಳುತ್ತೆ. ಫಸ್ಟ್ ಲ್ಯಾಂಗ್ವೇಜ್ ಹಾಕಬೇಕಾಗತ್ತೆ, ಎಸ್ ಅಂತ ಹಾಕಿ. ಆಮೇಲೆ ಸೆಕೆಂಡ್ ಹಾಕಿದ್ರೆ ಸೆಕೆಂಡ್ ಬರುತ್ತೆ. ನೀವು ಅಂದರೆ ಮೊದಲನೇ ಭಾಷೆಯಾಗಿ ಕನ್ನಡ ತೊಗೊಂಡಿರ್ಲಿಕ್ಕೆ ಕೇಳುತ್ತೆ, ಇದನ್ನ ಎಸ್ ಮಾಡಿ. ಆಮೇಲೆ ಶೈಕ್ಷಣಿಕ ಅರ್ಹತೆ P U C arts commerce science, ten plus two C B S C, ten plus two I C S C, three year diploma, ನಿಮ್ಮದು ಯಾವುದೇ ಇದೆ ಅದರಲ್ಲಿ ಟಿಕ್ ಮಾಡ್ಕೊಳ್ಳಿ. ಆಮೇಲೆ P U C register number ಹಾಕಿ. ಪಿ ಯು ಸಿ ಹನ್ನೆರಡು ತರಗತಿ ತೇರ್ಗಡೆದ ವರ್ಷ ಪಾಸಿಂಗ್ ಇಯರ್ ಹಾಕಬೇಕಾಗತ್ತೆ. ಇಲ್ಲಿ ಕಾಲೇಜ್ ಕೂಡ ಹಾಕಬೇಕಾಗತ್ತೆ.
ಆಮೇಲೆ ಮೌಲ್ಯಮಾಪನ ಆಧಾರದ ಆಯ್ಕೆಯನ್ನು ಆಯ್ಕೆ ಮಾಡಿ. Percentage C B C G P ಇದ್ರೆ ಅದನ್ನ ಹಾಕಿ, ಪರ್ಸೆಂಟೇಜ್ ಹಾಕಿ. ಪ್ರಮಾಣ ಪತ್ರ ಪಡೆದ ಮಂಡಳಿ ವಿಶ್ವವಿದ್ಯಾಲಯದ ಹೆಸರು, ನಿಮ್ಮ ಬೋರ್ಡ್ ನೇಮ್ ಹಾಕಿ, ನಿಮ್ಮ ಕಾಲೇಜ್ ಹೆಸರು, ಗರಿಷ್ಠ ಅಂಕಗಳು ಮತ್ತು ಗಳಿಸಿದ ಅಂಕಗಳು ಶೇಕಡಾವಾರು ಆಟೋಮೆಟಿಕ್ಕಾಗಿ ಬರುತ್ತೆ ಅದು. ಡಿಪ್ಲೊಮೊ ಹೊಂದಿರುವವರು ಎಲ್ಲ ಸೆಮಿಸ್ಟರ್ಗಳ ಗಳಿಸಿದ ಅಂಕಗಳು ಮತ್ತು ಗರಿಷ್ಠ ಅಂಕಗಳ ನಮೂದಿಸಬೇಕಂತ ಕೊಟ್ಟಿದ್ದಾರೆ. ಇದನ್ನು ನೋಡ್ಕೊಂಡು ಹಾಕಿ ಅದನ್ನ. ಆಮೇಲೆ ಪರೀಕ್ಷಾ ಕೇಂದ್ರವನ್ನು ಆಯ್ಕೆ ಮಾಡಿ. ಎಕ್ಸಾಮ್ ಸೆಂಟರ್ ನಿಮಗೆ ಎಲ್ಲಿ ಬೇಕು ಅಂತ ಕೊಟ್ಟಿದ್ದಾರೆ. ರಾಜ್ಯದ ಎಲ್ಲ ಜಿಲ್ಲೆಯವೇ, ನೀವು ಯಾವ ಜಿಲ್ಲೆಯಲ್ಲಿ ತಗೋತೀರಲ್ಲಿ ಕರೆಕ್ಟಾಗಿ ನೋಡ್ಕೊಂಡು ಅದನ್ನ ಸಲ್ಲಿಸಿ. ಯಾವ ಜಿಲ್ಲೆ ಬೇಕಂತ ಇಲ್ಲಿ ಕೊಟ್ಟಿದ್ದಾರೆ. ಎಕ್ಸಾಂಪಲ್ ಧಾರವಾಡ ತಗೋಣ. ಆಮೇಲೆ ಕಂಡಕ್ಟರ್ ಪರವಾನಗಿ ವಿವರಗಳು, ನಿಮ್ಮ ಕಂಡಕ್ಟರ್ ಲೈಸೆನ್ಸದ ನಂಬರ್ ಹಾಕಬೇಕಾಗತ್ತೆ. ಪರವಾನಗಿ ಪಡೆದ ದಿನಾಂಕ, ಮಾ ಪರವಾನಗಿ ಮಾನ್ಯ ಕೊನೆಯ ದಿನಾಂಕ, last starting date end date ಹಾಕಬೇಕಾಗತ್ತೆ, ವ್ಯಾಲಿಡ್ ಡೇಟು. ಆಮೇಲೆ ಕಂಡಕ್ಟರ್ ಬ್ಯಾಡ್ಜ್ ನಂಬರ್ ಹಾಕಬೇಕಾಗತ್ತೆ. ಕಂಡಕ್ಟರ್ ಬ್ಯಾಡ್ಜ್ ಪಡೆದ ದಿನಾಂಕ, ಅದು ನಿಮ್ಮ ಕಂಡಕ್ಟರ್ ಲೈಸೆನ್ಸಲ್ಲಿ ಇವೆಲ್ಲ ಡಾಟಾ ಡೀಟೇಲ್ಸ್ ಇರುತ್ತೆ, ನೋಡ್ಕೊಂಡು ಕರೆಕ್ಟಾಗಿ ಅಪ್ಲೈ ಮಾಡೋದನ್ನ ಮಿಸ್ಟೇಕ್ ಮಾಡೋಕೆ ಹೋಗಬೇಡಿ. ಆಮೇಲೆ ಫೋಟೋ ಮತ್ತು ಸಹಿಯನ್ನು ಅಪ್ಲೈ ಮಾಡಬೇಕಾಗತ್ತೆ. ಇಲ್ಲಿ ಫಿಫ್ಟಿ ಕೆ ಬಿ ಒಳಗಡೆ ಇರಬೇಕು, ಫೋಟೋ ಮತ್ತು ಸಹಿ ಎರಡು ಫಿಫ್ಟಿ ಕೆ ಬಿ ಒಳಗಡೆ ಇರಬೇಕು, ನೋಡ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಒಂದು ಫೋಟೋ ಅಟ್ಯಾಚ್ ಮಾಡಿ, ಸಹಿ ಅಟ್ಯಾಚ್ ಮಾಡಿ. ಕೆಳಗಡೆ ಇಲ್ಲಿ ಡಿಕ್ಲರೇಷನ್ ಇದೆ, ಇದನ್ನ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೋಂದಾಯಿಸಿ ಅಂತ ಕೊಟ್ಟಿದ್ದಾರೆ, ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದಾಗ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತೆ. ರಿಜಿಸ್ಟ್ರೇಷನ್ ಆದ ನಂತರ ನೀವು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಾದ್ರೆ ಮತ್ತೆ ಬ್ಯಾಕ್ ಹೋಗಬೇಕಾಗತ್ತೆ ಹೋಮ್ ಪೇಜಿಗೆ. ಹೋಮ್ ಪೇಜಿಗೆ ಹೋಗಿ ಇಲ್ಲಿ ಬಂದು ಬ್ಯಾಕ್ ಹೋಗ್ತಾ ಇಲ್ಲ ಅದು, ಒಂದು ನಿಮಿಷ, ಮತ್ತೆ ಫಸ್ಟ್ ಒಂದು ಹೋಗೋಣ. ಮತ್ತು ಇಲ್ಲಿ ಫಸ್ಟ್ ಪೇಜ್ ಹೋಗಬೇಕಾಗತ್ತೆ. ಇಲ್ಲಿ ಬಂದು ಲಿಂಕನ್ನು ಕ್ಲಿಕ್ ಮಾಡಿದಾಗ ಮತ್ತೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಬರುತ್ತೆ, ಅರ್ಜಿದಾರ ಹೆಸರು ಬರುತ್ತೆ, ಜನ್ಮದಿನಾಂಕ ಹಾಕಿ ತೊಗೋಬೇಕಾಗತ್ತೆ. ಅಥವಾ ನೀವು ಲಾಗಿನ್ ಆಗ್ಬೇಕಾದ್ರೆ ಇಲ್ಲಿ ಲಾಗಿನ್ ಫಾರ್ ರಿಜಿಸ್ಟರ್ ಅಂತ ಕಾಣ್ತಿದೆ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಸಾರಿ, ಇದು ಬರ್ತಾಯಿಲ್ಲ. ಹಾಂ, ಇಲ್ಲಿ ಅಪ್ಲಿಕೇಶನ್ ನಂಬರ್ ಹಾಕಿ ತಾವು ನೇರವಾಗಿ ಅರ್ಜಿ ಲಾಗಿನ್ ಮಾಡ್ಕೊಂಡು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ಅರ್ಜಿ ನಿಮಗೆ ಹೇಗೆ ಸಲ್ಲಿಸಬೇಕಂತ ನಮ್ಮ ಹತ್ರ ಇನ್ನೂ ಯಾವುದೇ ಅರ್ಜಿ ಸಲ್ಲಿಸಿಲ್ಲ. ಇವಾಗ ಜಸ್ಟ್ ರಿಜಿಸ್ಟರ್ ಮಾಡೋ ಅಷ್ಟೇ ತೋರಿಸಿದ್ದೀನಿ. ಇವತ್ತು ಅಥವಾ ನಾಳೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಕಂಪ್ಲೀಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ.
ತಮಗೆ ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಿದ್ರೆ ಅವರು ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಅರ್ಜಿ ಸಲ್ಲಿಸೋದು ಪೂರ್ತಿ
ಹೇಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವತ್ತು ನೈಟು ಅಥವಾ ನಾಳೆ ನಿಮಗೆ ಸಂಪೂರ್ಣವಾಗಿ ಅರ್ಜಿ ಸಲ್ಲಿಸೋದ ವಿಡಿಯೋನ ಕ್ಲಿಯರಾಗಿ ಮಾಡಿ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ನಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಮನಸ್ಸಿಗೆ ಕಮೆಂಟ್ ಮಾಡಿ. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಎಲ್ಲ ಕಡೆ ಶೇರ್ ಮಾಡಿ. Thanks for watching. Jai Hind, Jai Karnataka.